ಯೋಚನೆ ಮಾಡಬೇಕು, ಅಂಥದಕ್ಕೆ ಅವಕಾಶ ಕೊಡಬಾರದು.
ಕೇಂದ್ರ ಸರ್ಕಾರ ನಿಲುವೇನು ಸರ್?
ಈಗಾಗಲೇ ಸರ್ಕಾರ ಅಂತ ಸರ್, ಕೇಂದ್ರ ಸರ್ಕಾರ ಅಂತ.
ಜನಸಾಮಾನ್ಯರ ಜನ ಇದು ಕೇಂದ್ರ ಸರ್ಕಾರ ಮಾಡಿದ್ದಲ್ಲ,
ಅಲ್ಲ ಅಲ್ಲ ಸರ್, ಈಗ ನೀವು
ನೀವು ಉಕ್ಕು ಸಚಿವರಿದ್ದೀರಿ ಸರ್.
ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಜನಸಾಮಾನ್ಯರ ಒಂದು ಬದುಕಿನ ಮೇಲೆ, ಆರೋಗ್ಯದ ಮೇಲೆ ಸಮಸ್ಯೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ರೂಪಿಸಬೇಕು.
ನೀವು ಸಚಿವರು ಅದಿರಲ್ಲ ಸರ್.
ಇವತ್ತು ನಮ್ಮ ಕೇಂದ್ರ ಸರ್ಕಾರದ ನೀತಿನೇ ಯಾವೊಂದು ಕಾರ್ಬನ್ ಎಮಿಷನ್ ಇದೆ ಅದನ್ನು ಇವತ್ತು ಕಡಿತಗೊಳಿಸಬೇಕು ಅಂತ ಹಲವಾರು ರೀತಿಯ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ಅನುಷ್ಠಾನಕ್ಕೆ ತರ್ತಾ ಇದೆ. ಗ್ರೀನ್ ಸ್ಟೀಲ್ ಪ್ರೊಡಕ್ಷನ್ ಇರ್ಬೋದು, ಹೈಡ್ರೋಜನ್ ಉಪಯೋಗ ಮಾಡಿ ಇವತ್ತು ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ರೀತಿಯಲ್ಲಿ ಇವತ್ತು ಪರಿಸರದ ಮೇಲೆ ಆಗ್ತಾ ಇರತಕ್ಕಂಥ ಹಾನಿಗೆ ಯಾವ ರೀತಿಯಲ್ಲಿ ತಡೆ ಇದನ್ನು ಕಂಟ್ರೋಲ್ ತರಬೇಕು ಅನ್ನೋದಕ್ಕೆ ಹಲವಾರು ಯೋಜನೆಗಳನ್ನು ತರ್ತಾ ಇದ್ದಾರೆ.
ಸರ್, ಕೇಂದ್ರ ಸರ್ಕಾರದ ನಿಲುವೇನು ಈ ವಿಚಾರದಲ್ಲಿ?
ಸರಿ
ಜನಸಾಮಾನ್ಯರು ಹೋರಾಟ ಮಾಡ್ತಾ ಇದ್ದಾರೆ.
ನೋ, ಇಲ್ಲಿ ಕೇಂದ್ರ ಸರ್ಕಾರದ ಪ್ರಶ್ನೆ
ಅಲ್ಲಲ್ಲ, ನೀವು ಸರ್ಕಾರ ಆಗಿರೋದ್ರಿಂದ
ಸರ್,
ನಾನು ನಾನು
ಜನಸಾಮಾನ್ಯರ ಹೋರಾಟದ ಸ್ಪಂದನೆ ಏನು?
ಸರ್, ಈಗ ನೀವು ಈ ರಾಜ್ಯದವರಾಗಿ
ನಿಮಿಷ ಇರಿ, ಒಂದ್
ಸರ್, ಈಗ ನಿಮ್ಮ
ಸರ್, ಈ ರಾಜ್ಯದಲ್ಲಿ ನೀವು
ನಿಮಿಷ ಇರಿ,
ಸರ್
ಮುಖ್ಯಮಂತ್ರಿಗಳಾಗಿ ಸಂಪೂರ್ಣ
ಒಂದ್ ನಿಮಿಷ ಇರಿ,
ಸರ್ ಸರ್ ಸರ್
ವಿರೋಧವಿದೆ ಆ
ಒಂದ್ ನಿಮಿಷ
ಹೇಳಿ ಸರ್.
ಫ್ಯಾಕ್ಟರಿ.
ಇರಿ. ಇಲ್ಲಿ ಯಾರೋ ಒಂದು ಲೋಕಲ್ ಕಂಪನಿ ಏನಿದೆ ಅವರವ್ರ ನಡುವೆ ನಡೆದಿರ್ತಕ್ಕಂಥ ಒಳ ಒಪ್ಪಂದ, ಒಳ ಒಪ್ಪಂದ ಅಲ್ಲ ಒಪ್ಪಂದ, ಇದು ನನ್ನ ಮುಂದೆ ಇದೇನು ಬಂದಿಲ್ಲ ಪ್ರಪೋಸಲ್, ಕೇಂದ್ರ ಸರ್ಕಾರದ ಮುಂದೆ ಬಂದಿಲ್ಲ.
ಸರಿ ಸರ್.
ಇದು ರಾಜ್ಯ ಸರ್ಕಾರ ಮತ್ತು ಅವರ ನಡುವೆ ನಡೆದಿರ್ತಕ್ಕಂಥ ಒಪ್ಪಂದ. ನಾನು ರಾಜ್ಯ ಸರ್ಕಾರಕ್ಕೆ ಮೊದಲೇ ಹೇಳಿದ್ದೆ ಇದನ್ನು ಮಾಡಿದಾಗ ಜನತೆಯ ವಿರೋಧಕ್ಕೆ ಮತ್ತು ಜನರಿಗೆ ಅನಾನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಯೋಜನೆಗಳನ್ನು ತರಬೇಡಿ ಅಂತ ಹೇಳಿ.
ಸರ್, ಜನ ಹೋರಾಟಕ್ಕೆ ಸ್ಪಂದನೆ ಕೊಡ್ತೀರಾ ಈ ವಿಚಾರದಲ್ಲಿ ಅಂತ?
ಏನಂತ ಇಲ್ಲ, ಈಗ ನಮ್ಮ ಪಕ್ಷವೇ ಜೊತೆನಲ್ಲಿ ಬೆಂಬಲ ಸ್ವಾಮೀಜಿಯವರ
ಅಲ್ಲಲ್ಲ,
ಅಲ್ಲ ಅಲ್ಲ ಸರ್, ನಿಮ್
ಜೊತೆನಲ್ಲಿ
ನೀವು ಒಬ್ಬರ
ನಿಲುವೇನಂತ ನಿಮ್
ಈಗ ನನ್ನ
ಇರೋದ್ರಿಂದಾಗಿ.
ನಿಲುವೇನಂತ
ಪಕ್ಷ ಇದರಲ್ಲಿ ಭಾಗವಹಿಸಿದ ಮೇಲೆ ವೈಯಕ್ತಿಕ ನನ್ನ ನಿಲುವು ಅದೇ ತಾನೇ.
ಅಲ್ಲ ಸರ್, ನೀವು ಈ
ನಿಮ್ಮ
ಈಗ
ರಾಜ್ಯದ ಸಿಎಂ ಆಗಿ ಕೆಲಸ
ಪಕ್ಷದ ನಿಲುವು.
ನಾನು ನಾನು
ಪ್ಲಾಂಟ್ ಆಗ್ತಾ ಇದೆ.
ಮಾಡಿದವರು, ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರಿ.
ನಾನು ಒಂದು ನಿಮಿಷ, ನಾನು ಒಪ್ಪಿಗೆ ಕೊಟ್ಟ ಮೇಲೆ ಅವರು ಸ್ವಾಮೀಜಿಯವ್ರ ಜೊತೆಯಲ್ಲಿ ಹೋರಾಟಕ್ಕೆ ಹೋಗಿದ್ದೆ.
ಸರಿ.
Sir D K Shiva sir sir D K
sir.
ನನಗೆ ಅವ್ರದ್ದೆಲ್ಲ ವಿಷಯ.
Shivakumar.